ಮುಂದಿನ ಬಜೆಟ್ನಲ್ಲಿ ನಾನೂರು ವಂದೇ ಭಾರತ್ ರೈಲುಗಳನ್ನು ಆರಂಭಿಸುವುದಾಗಿ ಪ್ರಧಾನಿ ಮೋದಿ ಭರವಸೆ ನೀಡಿರುವುದರಿಂದ ಶಿವಮೊಗ್ಗಕ್ಕೂ ವಂದೇ ಭಾರತ್ ರೈಲು ಸಂಚರಿಸಲಿದೆ ಎಂದು ಸಂಸದ ರಾಘವೇಂದ್ರ ಭರವಸೆ ನೀಡಿದ್ದಾರೆ. ಶಿವಮೊಗ್ಗದ ರೈಲು ನಿಲ್ದಾಣದಲ್ಲಿ ಪ್ರಧಾನಿ ಅವರು ದೆಹಲಿಯಲ್ಲಿ ವರ್ಚುವಲ್ ಮೂಲಕ ಉದ್ಘಾಟಿಸುವುದಕ್ಕಿಂತ ಮೊದಲು ವೇದಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ದೇಶದಾದ್ಯಂತ ಐನೂರ ಐವತ್ಮೂರು ರೈಲು ನಿಲ್ದಾಣಗಳು ಅಪ್ಗ್ರೇಡ್ ಆಗಲಿದೆ. ರಾಜ್ಯದಲ್ಲಿ ಹದಿನೈದು ರೈಲು ನಿಲ್ದಾಣಗಳು ಮುನ್ನೂರ ಎಪ್ಪತ್ಮೂರು ಕೋಟಿಯಲ್ಲಿ ಮೇಲ್ದರ್ಜೆಗೆ ಏರಿಸಲಾಗುತ್ತಿದೆ. ಶಿವಮೊಗ್ಗದಲ್ಲಿ ತಾಳಗುಪ್ಪ, ಸಾಗರ ಮತ್ತು ಶಿವಮೊಗ್ಗ ರೈಲು ನಿಲ್ದಾಣಗಳು ಎಪ್ಪತ್ತೊಂಬತ್ತು ಕೋಟಿಯಲ್ಲಿ ಮೇಲ್ದರ್ಜೆಗೆ ಏರಿಸಲಾಗುತ್ತಿದೆ. ಲಿಫ್ಟ್, ಆಕ್ಸಲರೇ ಆಕ್ಸಲರೇಟರ್ ಮೊದಲಾದ ಸೌಕರ್ಯಗಳನ್ನು ಕಲಿಸಲ ಕಲ್ಪಿಸಲಾಗುತ್ತದೆ ಎಂದು ಸಂಸದರು ತಿಳಿಸಿದರು. ವೇದಿಕೆಯ ಮೇಲೆ ಉಪಸ್ಥಿತರಿದ್ದ ದಕ್ಷಿಣ ಪಶ್ಚಿಮ ರೈಲ್ವೆಯ ಮ್ಯಾನೇಜರ್ ಅವರಿಗೆ ತಿರುಪತಿ ಶಿವಮೊಗ್ಗದ ನಡುವೆ ಮತ್ತೆ ರೈಲು ಮರು ಸಂಚಾರಕ್ಕೆ ಅವಕಾಶ ನೀಡುವಂತೆ ಮನವಿ ಮಾಡಲಾಯಿತು.
ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಅಮೃತ ಮಹೋತ್ಸವನ ಆಚರಣೆ ಮಾಡ್ತಿರ್ತ ಈ ಸಂದರ್ಭದಲ್ಲಿ ಅಮೃತ್ ಭಾರತ್ ಅಡಿಯಲ್ಲಿ ನಮ್ಮ ದೇಶದ ಎಲ್ಲ ರೈಲ್ವೆ ಸ್ಟೇಷನ್ಸ್ಗಳನ್ನ ಅಪ್ಗ್ರೇಡೇಷನ್ ಆಗಬೇಕು, ಬೇಸಿಕ್ ಫೆಸಿಲಿಟೀಸ್ ಎಲ್ಲದೂ ಕೂಡ ಇರಬೇಕು. ತುಂಬಾ ನಮ್ಮ ದೇಶದ ಜನ ರೈಲ್ವೆ ಮುಖಾಂತರ ಒಂದು ಮೂಲೆಯಿಂದ ಇನ್ನೊಂದು ಕಡೆಗೆ ಸಹಸ್ರಾರು ಜನ ಪ್ರವಾಸವನ್ನು ಮಾಡುವಂತ ಒಂದು ಕೇಂದ್ರ ಆಗಿರೋದ್ರಿಂದ ಹೈಜಿನಿಕ್ ಆಗಿ ಯಾವುದೇ ಒಂದು ಆರೋಗ್ಯಕ್ಕೆ ಸಮಸ್ಯೆ ಆಗದೆ ಸೇಫ್ಟಿ ಮೆಜರ್ಸ್ಗಳಿರ್ಬೋದು, ಹಿರಿಯರು ಹಗುರವಾಗಿ ವಿಮಾನ ಟ್ರೈನ್ ಹತ್ತಬೇಕು, ಇಳಿಬೇಕು, ಒಂದ್ ಕಡೆ ಇನ್ನೊಂದ್ ಕಡೆ ಹೋಗ್ಲಿಕ್ಕೆ ಲಿಫ್ಟ್ ಇರ್ಬೋದು, ಎಕ್ಸಲೇಟರ್ ಇರ್ಬೋದು, ಈ ರೀತಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಇಟ್ಕೊಂಡು ಗೌರವ ಪ್ರಪಂಚ ಕಂಡಂತ ಹೆಮ್ಮೆಯ ನಾಯಕರಾದಂತಹ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂತಹ ಸನ್ಮಾನಿತ ನರೇಂದ್ರ ಮೋದಿಜಿಯವರು ಐನೂರ ಐವತ್ನಾಲ್ಕು ಈ ದೇಶದಲ್ಲಿ ಇವತ್ತು ರೈಲ್ವೆ ನಿಲ್ದಾಣಗಳನ್ನ, ನಮ್ಮ ರಾಜ್ಯದಲ್ಲಿ ಸುಮಾರು ಹದಿನೈದು ರೈಲ್ವೆ ನಿಲ್ದಾಣಗಳನ್ನ ಮುನ್ನೂರ ಎಂಬತ್ತು ನಾಲ್ಕು ಕೋಟಿ ಪಾಯಿಂಟ್ ಎಪ್ಪತ್ತೊಂಬತ್ತು lakh three eighty four crores point seventy nine lakhs ಹದಿನೈದು ರೈಲ್ವೆ ನಿಲ್ದಾಣಗಳನ್ನ ಅಭಿವೃದ್ಧಿ ಮಾಡುವಂತ ಒಂದು ಶಂಕುಸ್ಥಾಪನೆಯನ್ನ ಇವತ್ತು ಮಾಡ್ತಾ ಇದ್ದಾರೆ. ಈ ಪವಿತ್ರವಂತ ಕಾರ್ಯಕ್ರಮಕ್ಕೆ ಬಂದಂತ ತಮಗೆಲ್ಲರೂ ಕೂಡ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನ ತಿಳಿಸ್ತಾ ಇದ್ದೀನಿ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಡಿಆರ್ ಆದಂತಹ ಸನ್ಮಾನಿತ ವಿನಾಯಕ್ ನಾಯಕ್ ಅವರೇ, Z R U C C member ಆದಂತಹ ಸನ್ಮಾನಿತ ವಸಂತ್ ಕುಮಾರ್ ಅವರೇ, ತುಂಬಾ ಒಳ್ಳೆ ರೀತಿಯಂತ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಕಳೆ ತಂದುಕೊಟ್ಟಿದ್ದು ನಮ್ಮ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಕಲ್ಚರಲ್ ಪ್ರೋಗ್ರಾಮ್ ಕೊಡುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಂತವರು ನಾವೆಲ್ಲ ನಿಜವಾಗಿ ಚಾಲನೆ ಕೊಟ್ಟಿರೋದು ನಮ್ಮ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಅವರ ಒಂದು ಚಪ್ಪಾಳೆ ತಟ್ಟುವ ಮುಖಾಂತರ ಅಭಿನಂದನೆ ನಾವೆಲ್ಲರೂ ಕೂಡ ಸಲ್ಲಿಸೋಣ. ಅತ್ಯಂತ ಹೆಮ್ಮೆ ಅನಿಸುತ್ತೆ, ಸ್ವಾತಂತ್ರ್ಯ ಬಂದು ಅರವತ್ತೇಳು ವರ್ಷಗಳಲ್ಲಿ ಏನು ಈ ರೈಲ್ವೆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಿದೆ. ಗೌರವಂತ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಹತ್ತು ವರ್ಷಗಳಲ್ಲಿ ಏನು ಅಭಿವೃದ್ಧಿ ಆಗಿದೆ, ಒಂದಕ್ಕೊಂದು ಕಂಪ್ಯಾರಿಸನ್ ಮಾಡ್ಲಿಕ್ಕೆ ನಾವು ಸಾಧ್ಯನೇ ಇಲ್ಲ. ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ನಂಬರ್ ಆಫ್ ರೈಲ್ವೇಸ್ ಇರ್ಬೋದು, ಎಲೆಕ್ಟ್ರಿಫಿಕೇಶನ್ ಇರ್ಬೋದು, ಸುಮಾರು ಹಿಂದಿನ ಒಂದು ಸಾಧನೆ ಇದು ಮತ್ತೆ ಈ ಒಂದು ಹತ್ತು ವರ್ಷಗಳ ಸಾಧನೆ ಮೂರು ಪಟ್ಟು ಹೆಚ್ಚಾದ ರೀತಿಯಲ್ಲಿ ಒಂದು ಅಭಿವೃದ್ಧಿಯನ್ನ ಮಾಡಿಕೊಟ್ಟಂತ ಗೌರವ ಪ್ರಧಾನಮಂತ್ರಿಗಳಿಗೆ, ನಮ್ಮ ಎನ್ ಡಿ ಎ ಸರ್ಕಾರಕ್ಕೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆ ತಿಳಿಸ್ತಾ ಇದ್ದೀನಿ.
ಯೋಗ ಯೋಗ ಇವತ್ತು ಗೌರವ ಪ್ರಧಾನಮಂತ್ರಿಗಳ ಒಂದು ನೇತೃತ್ವದಲ್ಲಿ ಐನೂರ ಐವತ್ನಾಲ್ಕು ರೈಲ್ವೆ ಸ್ಟೇಷನ್ಗಳು, ಸುಮಾರು ಒಂದೂವರೆ ಸಾವಿರ ಮೇಲ್ಸೇತುವೆಗಳು, ಕೆಳ ಸೇತುವೆಗಳಿಗೆ ಶಂಕುಸ್ಥಾಪನೆ ಉದ್ಘಾಟನೆಯನ್ನ ದೆಹಲಿಯಿಂದ ವರ್ಚುವಲ್ ಮುಖಾಂತರ ಇಡೀ ದೇಶದ ಒಂದೇ ಸೆಕ್ಟರ್ನಲ್ಲಿ ಇವತ್ತು ಶಂಕುಸ್ಥಾಪನೆ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಇತಿಹಾಸ ಇದು. ಹಿಂದೂ ಕೂಡ ನಮ್ಮ ತಂದೆ ತಾಯಿಗಳು ತೆರಿಗೆ ದುಡ್ಡು ಕಟ್ತಾ ಇದ್ರು, ಇವತ್ತು ಕೂಡ ಕಟ್ತಾ ಇದ್ದಾರೆ. ಹಿಂದೆ ಯಾಕೆ ಅಭಿವೃದ್ಧಿ ಈ ರೀತಿ ಅಂತ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ, ಇವತ್ತು ಹೇಗೆ ಈ ರೀತಿಯಂತ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಅಂತೇಳಿ ತಾವೆಲ್ಲರೂ ಕೂಡ ಸೂಕ್ಷ್ಮವಾಗಿ ಚಿಂತನೆಯನ್ನ ಮಾಡ್ಬೇಕು ಅಂತೇಳಿ ನಾನು ವಿನಂತಿಯನ್ನ ಮಾಡ್ಕೊತೀನಿ. ನಮ್ಮ ವಿಶೇಷವಾಗಿ ತಮಗೆಲ್ಲ ಕೂಡ ಗೊತ್ತಿರಲಿ, ಸರ್ ಎಂ ವಿಶ್ವೇಶ್ವರಯ್ಯನವರು ನಮ್ಮ bhadravathi ಯಲ್ಲಿ M P M V S L factory ಆದಾಗ ನಮ್ಮ ತಾಳಗುಪ್ಪ ಆ ಕಡೆ ಭಾಗದಿಂದ ಮರದ ದಿಂಡಿ, ಮರದ ಒಂದು ರಾ ಮೆಟೀರಿಯಲ್ಸ್ ಗಳನ್ನ ತರ್ಲಿಕ್ಕೋಸ್ಕರ ಮೀಟರ್ ಗೇಜ್ ಅನ್ನ ಮಾಡಿದ್ರು ಮೀಟರ್ ಗೇಜ್ ಅನ್ನ ಮಾಡಿದ್ರು. ಆದ್ರೆ ಬ್ರಾಡ್ ಗೇಜ್ ಆದಾಗ ನಮ್ಮ ಶಿವಮೊಗ್ಗದಲ್ಲೂ ಕೂಡ ಬ್ರಾಡ್ ಗೇಜ್ ಆಯ್ತು, ಶಿವಮೊಗ್ಗದಿಂದ ತಾಳಗುಪ್ಪದಲ್ಲೂ ಕೂಡ ಹಾಗೇ ಇತ್ತು. ಆದ್ರೆ ನಿಮ್ಮೆಲ್ಲರ ಹಾರೈಕೆ, ನಿಮ್ಮ ಆಶೀರ್ವಾದದಿಂದ ಸಂಸತ್ ಸದಸ್ಯನಾಗಿ ಎರಡ್ ಸಾವಿರದ ಒಂಬತ್ತರಲ್ಲಿ ಮೊದಲನೇ ಕಾರ್ಯಕ್ರಮವನ್ನ ಆ ಸಂದರ್ಭದಲ್ಲಿ ನಾನು ತೆಗೆದುಕೊಂಡೆ. ನಮ್ಮ ಶಿವಮೊಗ್ಗದಿಂದ ಅಪ್ ಟು ತಾಳಗುಪ್ಪದವರೆಗೂ ಕೂಡ ಒನ್ ಏಯ್ಟಿ ಕ್ರೋರ್ಸ್ ವೆಚ್ಚವನ್ನು ಮಾಡಿ ಬ್ರಾಡ್ ಗೇಜ್ ಮಾಡಿದಂತಹ ಪ್ರತಿಫಲ ಇವತ್ತು ನಂಬರ್ ಆಫ್ ಟ್ರೈನ್ಸ್ ಇವತ್ತು ನಮ್ಮ ಸಾಗರ ತಾಲೂಕು ಕೂಡ ಇವತ್ತು ನಮ್ಮ ಪ್ಯಾಸೆಂಜರ್ಸ್ ಆ ಕಡೆ ಭಾಗಕ್ಕೆ ಭಾಗಕ್ಕೆ ಹೋಗ್ತಾ ನಾವು ಗಮನಿಸ್ತಾ ಇದ್ದೀವಿ. ಎರಡ್ ಸಾವಿರದ ಒಂಬತ್ತನೇ ಇಸ್ವಿಯಲ್ಲಿ ಒಂದು ದಿನಕ್ಕೆ ಸಾವಿರದ ಎಂಟುನೂರು ಜನ ಪ್ಯಾಸೆಂಜರ್ಸ್ಗಳು ಇಲ್ಲಿಂದ ಅಪ್ ಅಂಡ್ ಡೌನ್ ಮಾಡ್ತಾ ಇದ್ರು. ಆದ್ರೆ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಇವತ್ತು ಹದಿನೈದರಿಂದ ಹದಿನೆಂಟು ಸಾವಿರ ಜನ ನಮ್ಮ ಬಂಧುಗಳು ಇವತ್ತು ರೈಲ್ವೆ ಮುಖಾಂತರ ಈ ಭಾಗದಲ್ಲಿ ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಮೂರ್ನಾಲ್ಕು ಟ್ರೈನ್ಗಳು ಇತ್ತು. ಇವತ್ತು ಅಪ್ ಅಂಡ್ ಡೌನ್ ಸೇರಿ ಸುಮಾರು ಮೂವತ್ತು ಟ್ರಿಪ್ಗಿಂತ ಹೆಚ್ಚಿನ ಟ್ರೈನ್ಗಳ ಸರ್ವಿಸ್ ಇವತ್ತು ನಮ್ಮ ಶಿವಮೊಗ್ಗದಲ್ಲಿ ಆಗ್ತಾ ಇದೆ. ನಮ್ಮ ರೆಸ್ಪೆಕ್ಟೆಡ್ ನಮ್ಮ